ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಾವು ಇವತ್ತು ಬಿಜಾಪುರದ ಹೊರವಲಯ ಅಂದ್ರೆ ಬೈಪಾಸ್ದಲ್ಲಿದ್ದೀನಿ. ಯಾವುದಂದ್ರೆ ನಾವು ಈ ಇಟಂಗ್ಯಾಳ ಕ್ರಾಸ್ ಅಂತ ಕರಿತೀವಿ ಅಥವಾ ಇಟಂಗ್ಯಾಳ ಪೆಟ್ರೋಲ್ ಪಂಪು. ಈ ಕಡೆಯಿಂದ ನಾವು ಬಂದ್ರೆ ಅಥಣಿ ಮಾರ್ಗವಾಗಿ ಬರ್ಬೋದು. ಆ ಕಡೆಯಿಂದ ಬಂದ್ರೆ ನಾವು ಸಿಂದಗಿ ಮಾರ್ಗವಾಗಿ ಬಂದ್ಮೇಲೆ ಇಲ್ಲಿ ಇಟಗಿ ಪೆಟ್ರೋಲ್ ಪಂಪ್ ಅಂತ ಕರಿತೀವಿ. ಅಲ್ಲಿಂದ ನಿಯರ್ ಬೈ ನಿಯರ್ ಸ್ವಲ್ಪ ನೀವು ಒಳಗಡೆ ಬಂದ್ರೆ ಇದು ಸೊಲ್ಲಾಪುರ ರಸ್ತೆ, ಇದು ಇಟಂಗ್ಯಾಳ ರಸ್ತೆ ಅಂತ ನಾವು ಕರಿತೀವಿ. ಇದು ಇಲ್ಲಿ ಏನು ಮಹತ್ವ ವಿಶೇಷ ಅಂದ್ರೆ 1576ರಲ್ಲಿ ಅಲಿ ಆದಿಲ್ ಶಾ ತನ್ನ ಈ ತಾಳಿಕೋಟಿ ಕದನದಲ್ಲಿ ಗೆದ್ದ ನಂತರ ಆ ಕುರುಹಿಗಾಗಿ, ಆ ನೆನಪಿನಗೋಸ್ಕರ ಒಂದು ಪ್ರವೇಶ ದ್ವಾರ ಆರಂಭವಾಗುತ್ತೆ. ಇದು ಕೋಟೆಗೋಡೆಯ ಕೊನೆಯ ನಾವು ಘಟ್ಟ ತೋರಿಸ್ತಾ ಇದ್ವಿ. ಇನ್ನು ಮುಂದೆ ಈ ಇನ್ನೇನು ಬಹಳ ವರ್ಷ ಇದು ಇರಲ್ಲ ಅನ್ನೋ ನನಗೆ ಅನಿಸಿದ ಮಟ್ಟಿಗೆ. ಯಾಕಂದ್ರೆ ಅದನ್ನ ನಾನು ಪದೇ ಪದೇ ನೋಡ್ತಾ ಹೋಗ್ತಾ ಇದ್ದೆ, ಏನಪ್ಪ ಇಷ್ಟೇ ನಿಂತ್ಕೊಂಡಿದೆ, ಇದು ಒಳಗಡೆ ಹೋಗ್ಬೇಕು ಅನ್ನೋದು ನನಗೂ ಕುತೂಹಲ ಇತ್ತು, ನಿಮಗೂ ಕುತೂಹಲ ಇರ್ಬೋದೇನೋ. ಬಟ್ ಮುಂದಿನ ವರ್ಷಗಳಲ್ಲಿ ನಿಮಗೆ ಇದು ನೋಡ್ಲಿಕ್ಕೆ ಸಿಗಲ್ಲ, ನನ್ನ ವಿಡಿಯೋಗಳಲ್ಲಿ ಮಾತ್ರ ಸಿಗತ್ತೆ. ಎಲ್ಲರೂ ಹೋಗ್ತಾರೆ ಗೋಲ್ಗುಮಟ್ಟು, ಇಬ್ರಾಹಿಂ ರೋಜಾ, ಬಾರಾಕಮಾನ್ ನೋಡಿ ಹೋದ್ರೆ, ನಾನು ಮಾತ್ರ ಇಂಥ ಅಳಿದುಳಿದ ಏನು ಇನ್ನೇನು ವಿನಾಶದ ಅಂಚಿನಲ್ಲಿರುವಂತ ನಮ್ಮ ಹಳೆಯ ಪುರಾತನ ಏನು ಇನ್ನೇನು ವಿನಾಶದ ಅಂಚಿನಲ್ಲಿರುವಂತ ನಮ್ಮ ಹಳೆಯ ಪುರಾತನ ಹಳೆಯ ಸ್ಮಾರಕಗಳು ಇನ್ನೇನು ಕೆಳಗೆ ಬಿದ್ದು ನಶಿಸಿ ಹೋಗುತ್ತವೆ. ಅವು ನಿಮಗೆ ಮುಂದೆ ನೋಡ್ಲಿಕ್ಕೂ ಆಗಲ್ಲ, ತೋರಿಸ್ಲಿಕ್ಕೂ ಆಗಲ್ಲ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಕೇವಲ ಒಂದೇ ಒಂದು ಎಂಗಲ್ನಲ್ಲಿ ನಿಂತ್ಕೊಂಡ್ಬಿಟ್ಟಿದೆ, ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ಗಾಳಿ ಬಿರುಗಾಳಿ ಮಳೆಗೆ ಯಾವ ಒಂದು ಹೊಡೆತಕ್ಕೆ ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ಹೀಗೆ ನೋಡ್ಕೊಂಡ್ ಬಿಡಿ. ಇಲ್ಲಿಂದ ಏನಾಗತ್ತೆ, ನಮ್ದು ಈ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅಂತ ಕರಿತೀವಿ. ಇಲ್ಲಿಂದ ನಮ್ಮ ಕೋಟೆ ಗೋಡೆ ಆರಂಭವಾಗಿ ಇಲ್ಲಿಂದ ಬರುತ್ತೆ. ಇದು ತಾಳಿಕೋಟೆ ಕದನ ನಂತರ ಇದು ಉಮರದ ನಾವು ಮಸೀದಿ ಅಂತ ಕರಿತೀವಿ. ಮತ್ತೆ ಇದಕ್ಕೆ ದರ್ವಾಲ ಮಸೀದಿ ಅಂತ ಕರೀತಾರ. ಮುಂದೆ ನಮಗಿಲ್ಲಿ ಕಾಣೋದೇ ಹಾಜಿ ಮಸ್ತಾನ ದರ್ಗಾ ಇರ್ಬೋದು, ಹಾಸಿಂಪೀರ್ ದರ್ಗಾ. ಇದು ಇಲ್ಲಿಂದ ಏನು ಸ್ಟಾರ್ಟ್ ಆಗತ್ತೆ, ಹೊರಗಡೆ ನೀವು ನೋಡ್ತಾ ಇದ್ರಿ ಪೂರ್ತಿ ಇಟಂಗ್ಯಾಳವರೆಗೆ, ಅಂದ್ರೆ ಒಂದು ಗ್ರಾಮ ಇದೆ, ಅಲ್ಲಿವರೆಗೂ ಈ ಎಲ್ಲ ತಗ್ಗ ಪ್ರದೇಶ ನೋಡ್ತೀವಿ. ಇಲ್ಲೆಲ್ಲ ಮಸೀದಿಗಳು, ಮಂದಿರಗಳು, ಜೈನ, ಹಿಂದೂ, ವೈಷ್ಣವ ಪರಂಪರೆ ಎಲ್ಲ ಮಂದಿರಗಳನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ.
ಏನಪ್ಪ ಇಷ್ಟೆಲ್ಲ ಗುಮ್ಮಟಗಳನ್ನು ನೋಡ್ಲಕತ್ತೀವಿ, ದ್ವಾರ ಬಾಕಲುಗಳನ್ನ ನೋಡ್ತೀವಿ, ಪ್ರವೇಶ ದ್ವಾರ. ನಾನು ಈಗ ಪಶ್ಚಿಮ ಘಟ್ಟದಲ್ಲಿದ್ದೀನಿ. ಮೊದಲನೇ ವಿಡಿಯೋದಲ್ಲಿ ನಾನು ತೋರಿಸಿದ್ದು ಯಾರು ನೋಡಿಲ್ಲ, ಎಷ್ಟೋ ಜನ ನೋಡಿಲ್ಲ, ಬೇಕಾದ್ರೆ ನೀವು ನೋಡ್ಬೋದು. ನಾನು ಮೆಕ್ಕಾ ದರ್ವಾಜ ಅಂತ ತೋರಿಸಿದ್ದೀನಿ. ಅದು ಯಾರೆಲ್ಲ ಅಂದ್ರೆ ಪವಿತ್ರ ಕ್ಷೇತ್ರವಾದ ಮೆಕ್ಕಾಕ್ಕೆ ಯಾರು ಹೋಗ್ತಾ ಇದ್ರು ಅವರು ಹೋಗಿ ಬಂದ ನಂತರ ಅಥವಾ ಹೋಗೋದಕ್ಕೆ ಅದು ದಾರಿ ಯಾವುದು ಮೆಕ್ಕಾ ದರ್ವಾಜ. ಅದು ಎಲ್ಲಿದೆ ಅಂದ್ರೆ ಅಡಿಕೆ ಗಲ್ಲಿಯಿಂದ ನೀವು ಒಳಗಡೆ ಪ್ರವೇಶ ಮಾಡಿದಾಗ ಅಥವಾ ತಾಜ್ ಬಾಡು ಅಂತ ಕರಿತೀವಿ, ಅಲ್ಲಿಂದ ನೀವು ಒಳಗಡೆ ಬಂದ್ರೆ ಮಾತ್ರ ಕಾಣುತ್ತೆ ಹೊರತು ಹೊರಗಡೆ ಪ್ರಪಂಚಕ್ಕೆ ಯಾರಿಗೂ ಕಣ್ಣಿಗೆ ಕಾಣದಂತೆ ಒಳಗಡೆ ಹೂತು ಹೋಗ್ತಾ ಇದೆ. ನೀವು ಕೂಡ ಬನ್ನಿ, ನೋಡಿ, ಆನಂದಿಸಿ. ನಮ್ಮ ಪರಂಪರೆ ಉಳಿಬೇಕಾಗಿದೆ. ಇಲ್ಲಿ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ನಾವು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಇದು ಪಶ್ಚಿಮ ದಿಕ್ಕಿನಲ್ಲಿರುವಂತ ಅಲಿ ಆದಿಲ್ ಶಹ ನಿರ್ಮಾಣ ಮಾಡಿದಂತ ಪ್ರವೇಶ ದ್ವಾರದ ಮೂಲಕ ನಾನು ನಿಂತ್ಕೊಂಡಿದ್ದೀನಿ. ಅದರ ಇನ್ನೇನು ಇದೊಂದು ಗಟ್ಟಿರ್ಬೋದು, ಆದ್ರೆ ಕೋಟೆ ಗೋಡೆಯ ಒಂದಿಷ್ಟು ಚಿಹ್ನೆ ನಮ್ಗೆ ಎಲ್ಲಿಂದ ಎಲ್ಲಿವರೆಗೆ ಎಷ್ಟು ಅನ್ನೋದು ತೋರಿಸ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಬನ್ನಿ ನೋಡೋಣ. ಮುಂದಿನ ಒಂದು ಹಂತದಲ್ಲಿ ನಾವು ಹಾಜಿ ಮಸ್ತಾನ ಮತ್ತೆ ಉಳಿದ ದರ್ಗಾಗಳನ್ನ ತೋರಿಸ್ತೀವಿ. ಏನೇನು ಅಲ್ಲಿ ವಿಶೇಷ ಇದೆ ಅನ್ನೋದು ತೋರಿಸ್ತೀನಿ. ಬನ್ನಿ ಹೋಗೋಣ.
ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ನಾನು ನಿಮ್ಮ Nidoni spl news YouTube ಚಾನೆಲ್ನವನು. ಈಗ ಬರುವ ವಿಡಿಯೋ ನಿಮಗಾಗಿ. ಆಧ್ಯಾತ್ಮಿಕ, ಧಾರ್ಮಿಕ, ಸಂಗೀತ, ಕಲೆ, ಕಲಾನಿದ, ಕೃಷಿ, ಭಜನೆ, ಜಾತ್ರೆ ಉತ್ಸವಗಳ ಮಹಾಸಂಗಮ. ಒಂದು ಚಾನೆಲ್ ಹಲವು ಜಗತ್ತಿಗೆ ಸ್ವಾಗತ.
ವಿಜಯಪುರದ ಉಮರ್ ಮಸೀದಿ ಅಥವಾ ಜಾಮಿಯಾ ಮಸೀದಿ 16ನೇ ಶತಮಾನದಲ್ಲಿ ಅಲಿ ಆದಿಲ್ ಶಾ ಒಂದರಿಂದ ನಿರ್ಮಿಸಲ್ಪಟ್ಟ ಒಂದು ಭವ್ಯವಾದ ಮತ್ತು ಇತಿಹಾಸ ಪ್ರಸಿದ್ಧ ಮಸೀದಿಯಾಗಿದ್ದು, ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೇಲಿನ ವಿಜಯದ ಸಂಕೇತವಾಗಿ ಇದನ್ನು ಕಟ್ಟಿಸಲಾಯಿತು. ಇದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿದೆ ಮತ್ತು ಬಿಜಾಪುರದ ಪ್ರಮುಖ ಪ್ರಾರ್ಥನಾ ಸ್ಥಳವಾಗಿದೆ. ಇತಿಹಾಸ ಮತ್ತು ನಿರ್ಮಾಣ. ನಿರ್ಮಾಣ ಪ್ರಾರಂಭ. ಬಿಜಾಪುರದ ಸುಲ್ತಾನರಾದ ಅಲಿ ಆದಿಲ್ ಶಾ ಒಂದರವರು 1576ರ ಸುಮಾರಿಗೆ ಇದರ ನಿರ್ಮಾಣವನ್ನು ಪ್ರಾರಂಭಿಸಿದರು. ವಿಜಯದ ಸಂಕೇತ. ವಿಜಯನಗರ ಸಾಮ್ರಾಜ್ಯದೊಂದಿಗಿನ ಯುದ್ಧದಲ್ಲಿ ವಿಜಯ ಸಾಧಿಸಿದ ನಂತರ ಆ ವಿಜಯದ ಕೃತಜ್ಞತೆಯ ಸಂಕೇತವಾಗಿ ಈ ಮಸೀದಿಯನ್ನು ನಿರ್ಮಿಸಲಾಯಿತು.
ಈ ಮಸೀದಿಯು ಸಂಪೂರ್ಣವಾಗಿ ನಿರ್ಮಾಣಗೊಂಡಿಲ್ಲ. ಮೂಲತಃ ಯೋಜಿಸಲಾದ ಎರಡು ದೊಡ್ಡ ಮಿನಾರೆಟ್ಗಳು ಇನ್ನೂ ಪೂರ್ಣಗೊಂಡಿಲ್ಲ. ವಾಸ್ತುಶಿಲ್ಪ ಮತ್ತು ವಿಶೇಷತೆ. ಗಾತ್ರ: ಇದು ಬಿಜಾಪುರದ ಅತಿದೊಡ್ಡ ಮಸೀದಿಗಳಲ್ಲಿ ಒಂದಾಗಿ 2500ರಿಂದ 4000 ಜನರನ್ನು ಒಳಗೊಳ್ಳುವ ಸಾಮರ್ಥ್ಯ ಹೊಂದಿದೆ. ಶೈಲಿ: ಇದರ ವಾಸ್ತುಶಿಲ್ಪವು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದ್ದು, ಸುಂದರ ಕಮಾನುಗಳು, ವಿಶಾಲವಾದ ಅಂಗಳ ಮತ್ತು ಸುಂದರವಾದ ಕುರಾನ್ ಲಿಪಿಗಳಿಂದ ಕೂಡಿದೆ. ಪ್ರಮುಖ ಸ್ಥಳ: ಇದು ಬಿಜಾಪುರದ ಪ್ರಮುಖ ಪ್ರಾರ್ಥನಾ ಮಸೀದಿಯಾಗಿದೆ. ಹಳೆಯ ಸಣ್ಣ ಮಸೀದಿಯ ಬದಲಿಗಾಗಿ ಇದನ್ನು ಬಳಸಲಾಗುತ್ತಿದೆ. ವಿಶ್ವ ಪರಂಪರೆ ಪಟ್ಟಿ: ಯುನೆಸ್ಕೋ ಇದನ್ನು ಡೆಕ್ಕನ್ ಸುಲ್ತಾನರ ಸ್ಮಾರಕಗಳು ಮತ್ತು ಕೋಟೆಗಳು ಎಂಬ ಹೆಸರಿನಲ್ಲಿ ವಿಶ್ವ ಪರಂಪರೆಯ ತಾಣಗಳ ತಾತ್ಕಾಲಿಕ ಪಟ್ಟಿಯಲ್ಲಿ ಸೇರಿಸಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಉಮರ್ ಮಸೀದಿ ಕೇವಲ ಒಂದು ಪ್ರಾರ್ಥನಾ ಸ್ಥಳವಲ್ಲ, ಅದು ಬಿಜಾಪುರದ ಆದಿಲ್ಶಾಹಿ ರಾಜವಂಶದ ಐತಿಹಾಸಿಕ ವಿಜಯಗಳು ಮತ್ತು ಅದ್ಭುತ ವಾಸ್ತುಶಿಲ್ಪದ ಸಾಕ್ಷಿಯಾಗಿದೆ.